ಎಲ್ರಿಗೂ ನಮಸ್ಕಾರ. ನಾವು ಲೋಕಸಭಾ ಎಲೆಕ್ಷನ್ದ ಒಂದೊಂದೇ ರಾಜ್ಯವನ್ನು ನೋಡ್ತಾ ನೋಡ್ತಾ ಬರ್ತಾ ಇದ್ದೀವಿ. ಲೋಕಸಭಾ ಎಲೆಕ್ಷನಲ್ಲಿ ರಿಸಲ್ಟ್ ಯಾಕೆ ಆ ಥರ ಬಂತು ಅನ್ನುವಂಥದ್ದು. ಯೂಶ್ವಲಿ ಯಾವಾಗ ಲೋಕಸಭಾ ಮತ್ತು ವಿಧಾನಸಭಾ ಎಲೆಕ್ಷನ್ ಒಟ್ಟೊಟ್ಟಿಗೆ ಹೋಗುತ್ತಲ್ಲ, ಹಲವಾರು ಬಾರಿ ಅಂದರೆ ಮ್ಯಾಕ್ಸಿಮಮ್ ಟೈಮ್ಸ್ ಅಂತ ನಾವು ಹೇಳ್ಬೋದು, ಲೋಕಸಭಾಕ್ಕೆ ಯಾವ ಯಾವ ಪಕ್ಷಕ್ಕೆ ಓಟ್ ಹಾಕ್ತಿರ್ತಾರಲ್ಲ ಜನ, ವಿಧಾನಸಭಾಕ್ಕೂ ಅದೇ ಹಾಕ್ಬಿಡ್ತಾರೆ. ಡಬಲ್ ಇಂಜಿನ್ ಸರ್ಕಾರ ಬರಲಿ ಅನ್ನುವಂಥ ಕಾರಣಕ್ಕಾಗಿ ಒನ್ ವೇ ಆಗಿಬಿಡುತ್ತೆ ವೋಟಿಂಗ್ ಎಲ್ಲ. ಅಂದರೆ ಲೋಕಸಭಾಕ್ಕೆ ಹಾಕುವ ಯಾರು ಗೆಲ್ತಾರೆ, ಲೋಕಸಭಾ ಹೈಯೆಸ್ಟ್ ಸೀಟ್ ಯಾರು ಗೆದ್ದಿರ್ತಾರೋ ವಿಧಾನಸಭಾನೂ ಅವರೇ ಗೆಲ್ ಗೆಲ್ಲುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎಲ್ಲೋ ಒಂದು ಒಂದೆರಡು ಕಡೆ ಏನಂತಂದರೆ ಒಂದೆರಡು ಕಡೆ ಏನಂತಂದರೆ ಆ ಥರದ ವ್ಯತ್ಯಾಸಗಳಿರುತ್ತೆ. ಲೋಕಸಭಾಕ್ಕೆ ಬೇರೆ, ವಿಧಾನಸಭಾಕ್ಕೆ ಬೇರೆ ಆರಿಸುವಂಥ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಇದೆ. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಜನ ಭಾಳ ಸ್ಪೆಸಿಫಿಕ್ ಇದ್ದಾರೆ, ಯಾರು ರಾಜ್ಯಕ್ಕೆ ಬೇಕು ಯಾರು ಕೇಂದ್ರಕ್ಕೆ ಬೇಕು ಅನ್ನೋದರಲ್ಲಿ ತುಂಬ ಸ್ಪೆಸಿಫಿಕ್ ಆಗಿದ್ದಾರೆ. ಹಲವಾರು ಬಾರಿ ಏನಂತಾರೆ, ಇಲ್ಲಿ ಕಾಂಗ್ರೆಸ್ಗೆ ಹಾಕಿ ಲೋಕಸಭೆಗೆ ಏನಂತಾರೆ ಬಿ ಜೆ ಪಿಗೆ ಹಾಕುವಂಥ ಸುಮಾರು ಜನ ವೋಟರ್ಸ್ಗಳು ಕರ್ನಾಟಕದಲ್ಲಿದ್ದಾರೆ. ಆದರೆ ಆಂಧ್ರಪ್ರದೇಶ ಆಗಿರಲಿ, ಒರಿಸ್ಸಾ ಆಗಿರಲಿ, ಅಲ್ಲಿ ಅಂಥ ರಾಜ್ಯಗಳಲ್ಲಿ ಇದು ವರ್ಕ್ ಆಗೋದಿಲ್ಲ. ಆಂಧ್ರಪ್ರದೇಶದಲ್ಲಿ ಏನಾಯಿತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆಂಧ್ರಪ್ರದೇಶದಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾಗಿದ್ದು ಯಾವ ಇಶ್ಯೂ ಬೇಸ್ಡ್. ನಾನು ಮುಂಚಿನಿಂದ ಹೇಳ್ತಾ ಇರೋದು ಅದೇ, ಪ್ರತಿ ರಾಜ್ಯಕ್ಕೂ ಒಂದೊಂದು ಇಶ್ಯೂ ಇರುತ್ತೆ, ಆ ಇಶ್ಯೂ ಬೇಸಿಸ್ ಮೇಲೆ ಎಲೆಕ್ಷನ್ ಹೋಗುತ್ತೆ ಅಂತ. ಮೊದಲನೇದಾಗಿ ವೈ ಎಸ್ ಆರ್ ಪಿ ಮೇಲೆ ತುಂಬ ಏನಂತಂದರೆ ಅಧಿಕಾರಿ ವಿರೋಧಿ ಅಲೆ ಇತ್ತು, ಮುಂಚಿನಿಂದ ಇತ್ತು. ಅದಲ್ಲದೆ ಚಂದ್ರಬಾಬು ನಾಯ್ಡುವನ್ನ ಒಂದು ಅಲ್ಲಿನ ಜನ ತುಂಬ ತುಂಬ ಇಷ್ಟಪಡ್ತಾರೆ. ಅಂಥ ಒಬ್ಬ ವ್ಯಕ್ತಿಯ ಮೇಲೆ ಏನಂತಂದರೆ ವಿನಾಕಾರಣ ಆರೋಪಗಳು ಒಂದರ ಮೇಲೆ ಒಂದು ಬಂತು, ಅವರ ಮೇಲೆ ಲೀಗಲ್ ಆ್ಯಕ್ಷನ್ ಆಯಿತು, ಅರೆಸ್ಟ್ ಕೂಡ ಆದ್ರು ಅವರು. ಹೀಗಾಗಿ ಒಂದು ಲೆಕ್ಕಕ್ಕೆ ಅನುಕಂಪ ಕೂಡ ಅವ್ರ ಮೇಲೆ ಬಂತು. ಎರಡನೇದ್ದು, ಆ ಅನುಕಂಪ ಒಂದರ ಮೇಲೆ ಅವ್ರು ಡಿಪೆಂಡ್ ಆಗದೇನೆ ಅವನೇನು ತುಂಬ ಏನಂದ್ರೆ ಜಾಣ್ಮೆಯಿಂದ ತಗೊಂಡು ಹೋದ್ರು ಅಂತ ಕೂಡ ಹೇಳ್ಬೋದು. ಅವರಿಗೆ ಸಾಥಾಗಿ ಜೆ ಎಸ್ ಪಿ ಅಂದರೆ pawankalyan ಕೂಡ ಸಾಥ್ ನೀಡಿದ್ರು. ಬಿ ಜೆ ಪಿ ಒಂದು ಇಲ್ಲಿ ಜಾಣ್ಮೆಯನ್ನು ತೋರ್ತು. ಏನಂತಂದ್ರೆ ತಾನೇ ಒಂದು ಪಾರ್ಟಿಯಾಗಿ ನಿಲ್ತೀನಿ ಅನ್ನೋಕ್ಕಿಂತ Y S R P against ಯಾವುದೊಂದು ಪ್ರಬಲವಾದ ಪಾರ್ಟಿ ಇದೆಯಲ್ಲ ಅದ್ರ ಜೊತೆಗೆ ಇದು ಸೇರ್ಕೊಂಡ್ಬಿಡ್ತು. ಚಂದ್ರಬಾಬು ನಾಯ್ಡು ಅವ್ರ ಜೊತೆಗೆ ಮೋದಿ ಅವರು ಬಹಳ ಮೊದಲೇ ಹೋಗಿ ಮೈತ್ರಿ ಮಾಡಿಕೊಂಡು ನಾವು ನಿಮ್ಮ ಜೊತೆಗೆ ಎಲೆಕ್ಷನ್ ಬರ್ತೀವಿ ಅನ್ನುವಂಥ ಮಾತುಕತೆಯನ್ನು ಆಡಿದ್ರು. ಪ್ರಾದೇಶಿಕ ಪಕ್ಷಗಳು ಸ್ಟ್ರಾಂಗ್ ಇರುವಂಥ ಒಂದು ರಾಜ್ಯದಲ್ಲಿ ರಾಷ್ಟ್ರೀಯ ಪಕ್ಷಗಳು ಬಂದು ಫೈಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಎಲ್ಲಿವರೆಗೂ ಅಲ್ಲೊಂದು ಪ್ರತಿಷ್ಠಾಪನೆ, ತನ್ನ ಪ್ರ ಪಕ್ಷ ಪ್ರತಿಷ್ಠಾಪನೆ ಆಗೋದಿಲ್ವೋ ಅಲ್ಲಿವರೆಗೂ ಫೈಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆದರೆ ಒರಿಸ್ಸಾದಲ್ಲಿ ಇದನ್ನ ಇದಕ್ಕೊಂದು ಅಪವಾದ ಅನ್ನುವಂತೆ ಬಿಜೆಪಿ ಗೆದ್ದಿದ್ದಾರೆ. ಅದಕ್ಕೊಂದು ಕೆಲವೊಂದಿಷ್ಟು ಬೇರೆ ರೀಸನ್ಗಳಿದ್ದಾವೆ, ಅದನ್ನ ಮತ್ತೆ ಚರ್ಚೆ ಮಾಡುವ ಇನ್ನೊಂದು ವಿಡಿಯೋದಲ್ಲಿ. ಆದರೆ ಇಲ್ಲಿ ಆಂಧ್ರಪ್ರದೇಶದಲ್ಲಿ ಮುಖ್ಯವಾಗಿ ಚಂದ್ರಬಾಬು ನಾಯ್ಡು ಅವರ ಮೇಲೆ ಬಂದಂಥ ಆರೋಪಗಳು, ಅದರಿಂದ ಉಂಟಾದಂಥ ಅನುಕಂಪ ಮತ್ತು ಚಂದ್ರಬಾಬು ನಾಯ್ಡು ಅವರು ಕೊಂಡೋದಂಥ ರೀತಿಯ ಮೇಲೆ ಅಲ್ಲಿ ಎನ್ ಡಿ ಎ ತುಂಬ ಉತ್ತಮವಾದಂಥ ಸೀಟುಗಳನ್ನ ಗಳಿಸಿದೆ ಅಂತ ಹೇಳ್ಬೋದು. ಏನೆಲ್ಲ ಇಶ್ಯೂ ಬೇಸಿಸ್ ಮೇಲೆ ಈ ಎಲೆಕ್ಷನ್ ಹೋಯ್ತು ಅನ್ನೋದನ್ನ ನಾವು ಕಣ್ಣಾಡಿಸ್ಬೇಕಾಗುತ್ತೆ. ಮೊದಲನೇದಾಗಿ ತುಂಬ ದೊಡ್ಡ ಇಶ್ಯೂ ಏನಂತಂದ್ರೆ, ಯಾವಾಗ ತೆಲುಗು ದೇಶಂ ಪಾರ್ಟಿ ಅಧಿಕಾರದಲ್ಲಿರುತ್ತಲ್ಲ, ಅವಾಗ ಅಮರಾವತಿಯನ್ನು ಕ್ಯಾಪಿಟಲ್ ಸಿಟಿಯಾಗಿ ಮಾಡಿತ್ತು. ಅಮರಾವತಿ ಒಂದನ್ನು ಕ್ಯಾಪಿಟಲ್ ಸಿಟಿಯಾಗಿ ಮಾಡಿ ಅದನ್ನೇ ಏನಂತಂದರೆ ಮುಂದುವರ್ಸ್ಕೊಂಡು ಬಂದಿತ್ತು. ಯಾವಾಗ ಅವರು ಇಳಿದು ಮತ್ತೊಂದು ಸರ್ಕಾರ ಅಲ್ಲಿ ರಚನೆ ಆಗುತ್ತಲ್ಲ, ಅವಾಗ ಅವರು ಮೂರು ಕ್ಯಾಪಿಟಲ್ ಸಿಟಿಗಳನ್ನ ಮಾಡ್ತಾರೆ. ಒಂದು ಅಮರಾವತಿ, ಒಂದು ವಿಶಾಖಪಟ್ಟಣ, ಮೂರನೇದು ಕರ್ನೂಲ್ ಅಂತ ಮೂರು ಕ್ಯಾಪಿಟಲ್ ಸಿಟಿನ ಮಾಡಿ ಎಕ್ಸಿಕ್ಯೂಟಿವ್, ಲೆಜಿಸ್ಲೇಟಿವ್ ಏನು ಜುಡಿಸಿ ಅಂತ ನಾವೇನು ಹೇಳ್ತೀವಲ್ಲ, ಮೂರಕ್ಕೂ ಸಪ್ರೇಟ್ ಆದಂಥ ಒಂದು ರಾಜಧಾನಿಯನ್ನ ಮಾಡಿ ಒಂದು ಬೇರೆ ಥರದಾದಂಥ ಅಧಿಕಾರವನ್ನು ನಡೆಸಬೇಕು ಅನ್ನೋಂಥ ಇಚ್ಛೆಯಿಂದ ಬಂದಿದ್ರು ಕೂಡ ವೈ ಎಸ್ ಆರ್ ಕಾಂಗ್ರೆಸ್ ಅಲ್ಲಿ ಏನಾಯಿತು, ಇಂಪ್ಲಿಮೆಂಟೇಷನ್ ಅಲ್ಲಿ ಫೇಲ್ ಆಯಿತು. ಇದನ್ನು ಕೂಡ ಒಂದು ಇಶ್ಯೂ ಆಗಿ ಚಂದ್ರಬಾಬು ನಾಯ್ಡು ಮುಂದಕ್ಕೆ ತಗೊಂಬಂದ್ರು. ಹೀಗಾದರೆ ನಾವು ರಾಜ್ಯವನ್ನ ಕಟ್ಟಲಿಕ್ಕೆ ಆಗೋದಿಲ್ಲ, ಅಮರಾವತಿನೇ ನಮ್ಮ ಕ್ಯಾಪಿಟಲ್ ಸಿಟಿ ಆಗಬೇಕು ಅನ್ನೋದನ್ನ ತುಂಬಾ ಪ್ರಬಲವಾಗಿ ಹೇಳ್ತಾ ಬಂದರು. ಜೆ ಎಸ್ ಪಿ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾ ಹೋಯಿತು. ಅದಾದ ನಂತರ ಇನ್ನೊಂದು ಇನ್ನೊಂದು ಎರಡು ಮೂರು ಇಶ್ಯೂಗಳು ಏನಂತಂದರೆ ಅಧಿಕಾರಿ ವಿರೋಧಿಯಲ್ಲಿ ಸೃಷ್ಟಿ ಮಾಡಲಿಕ್ಕೆ ಬಳಕೆ ಆದವು. ಅದರಲ್ಲಿ ಒಂದು ಲಿಕ್ಕರ್ ಸ್ಕ್ಯಾಮ್. ಯಾವ ರೀತಿ ದೆಹಲಿಯಲ್ಲಿ ಲಿಕ್ಕರ್ ಸ್ಕ್ಯಾಮ್ ಇದೆಯಲ್ಲ, ಅದೇ ಥರ ಇಲ್ಲಿ ಕೂಡ ಲಿಕ್ಕರ್ ಸ್ಕ್ಯಾಮ್ನ ಮುನ್ನೆಲೆಗೆ ತಂದರು. ಕ್ವಾಲಿಟಿ ಕಡಿಮೆ ಇರುವಂಥ ಸರಾಯಿಯನ್ನು ಜನರಿಗೆ ಕೊಡ್ತಿದ್ದಾರೆ ಅನ್ನುವಂಥ ಆರೋಪದೊಂದಿಗೆ ತೆಲುಗು ದೇಶಂ ಪಾರ್ಟಿ ಬಂತು. ಮತ್ತು ಅದನ್ನ ಪ್ರೂವ್ ಮಾಡಲಿಕ್ಕೂ ಕೂಡ ಸಾಧ್ಯವಾದ ಮಟ್ಟಿಗೆ ಅದು ಸಕ್ಸಸ್ ಆಯಿತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಆವಾಗ ನಾವು ಅಧಿಕಾರಕ್ಕೆ ಬಂದರೆ ಇದನ್ನು ಸಾಲ್ವ್ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ತೆಲುಗು ದೇಶಂ ತಗೊಂಬಂತು. ಇದೊಂದೇ ಅಲ್ಲದೆ ಇಲ್ಲಿಗಲ್ ಮೈನಿಂಗ್, ಅಕ್ರಮ ಗಣಿಗಾರಿಕೆ ಒಂದು ವಿಚಾರವಾಗಿ ಕೂಡ ತುಂಬ ಏನಂತಂದರೆ ತೆಲುಗು ದೇಶಂ ಮತ್ತು ಜೆ ಎಸ್ ಪಿ ಚರ್ಚೆ ಮಾಡ್ತಾ ಬಂತು. ಇವೆರಡು ವಿಚಾರಗಳು, ಒಂದು ಆಲ್ಕೋಹಾಲ್ ಸ್ಕ್ಯಾಮು ಮತ್ತು ಇನ್ನೊಂದು ಇಲ್ಲಿಗಲ್ ಮೈನಿಂಗು, ಮೂರನೇದು ಲ್ಯಾಂಡ್ ಟೈಟ್ಲಿಂಗ್ ಅನ್ನುವಂಥ ಒಂದು ಕಾಯ್ದೆಯನ್ನು ವೈ ಎಸ್ ಆರ್ ಕಾಂಗ್ರೆಸ್ ತೊಗೊಂಬರುತ್ತೆ. ಅದನ್ನು ಅಪೋಸ್ ಮಾಡ ಮಾಡ್ತಾ ಮಾಡ್ತಾ ಅದನ್ನೊಂದು ಇಶ್ಯೂ ಆಗಿ ತೊಗೊಂಬಂತು ಎಲೆಕ್ಷನ್ಗೆ. ಎಲ್ಲಿವರೆಗೂ ಅಂದರೆ ಪವನ್ ಕಲ್ಯಾಣ್ ಅದನ್ನ ಲ್ಯಾಂಡ್ ಟೈಟ್ಲಿಂಗ್ ಆ್ಯಕ್ಟ್ ಅಲ್ಲ, ಅದು ಲ್ಯಾಂಡ್ ಗ್ರ್ಯಾಬಿಂಗ್ ಆ್ಯಕ್ಟ್ ಅನ್ನುವಂಥ ಮಟ್ಟಿಗೆ ಆ ಪ್ರಚಾರವನ್ನು ತಗೊಂಡು ತೆಗೆದುಕೊಂಡು ಹೋಗ್ತಾರೆ. ಪವನ್ ಕಲ್ಯಾಣ್ ಅವರ ಚರಿಷ್ಮಾ ತುಂಬ ವರ್ಕ್ ಆಗುತ್ತೆ. ಯಾಕಂದರೆ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಸ್ವಲ್ಪ ನಟ ನಟಿಯರಿಗೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಇರೋದ್ರಿಂದ ಅವರ ಅವರು ನಿಂತಂಥ ಕ್ಷೇತ್ರಗಳನ್ನ ಅವ್ರಿಗೆ ಗ್ರ್ಯಾಬ್ ಮಾಡ್ಕೋತಾರೆ. ಮತ್ತು ಈ ತೆಲುಗು ದೇಶಂ ಪಾರ್ಟಿ ಪರವಾಗಿದ್ದಂಥ ಒಂದು ತೆಲುಗು ದೇಶಂ ಪಾರ್ಟಿ ಪರವಾಗಿದ್ದಂಥ ಒಂದು ಅನುಕಂಪ ಮತ್ತು ಅವ್ರು ತೊಗೊಂಬಂದಂಥ ಇಶ್ಯೂಗಳು ಕೂಡ ವರ್ಕ್ ಆಗ್ತವೆ. ಅದ್ರ ಜೊತೆ ಜೊತೆಗೆ ವೈ ಎಸ್ ಆರ್ ಕಾಂಗ್ರೆಸ್ ಇರುವಂಥ ಅಧಿಕಾರಿ ವಿರೋಧಿಯಲ್ಲಿ ಮತ್ತು ಅವರು ಮಾಡ್ತಿದ್ದಂಥ ಆರೋಪಗಳು ಯಾವುದೇ ಸಾಕ್ಷಿ ಇಲ್ಲದೆ ಇರುವಂಥದ್ದಾಗಿತ್ತು. ಒಂದು ಸಲ ವೈ ಎಸ್ ಆರ್ ಕಾಂಗ್ರೆಸ್ನ ಲೀಡರ್ ಮೇಲೆ ಅಟ್ಯಾಕ್ ಆದಾಗ ಅದನ್ನು ಕೂಡ ತೆಲುಗು ದೇಶಂ ಪಾರ್ಟಿ ಮೇಲೇ ಹೊಣೆ ಹೊರಿಸಿ ಅವರೇ ಮಾಡಿಸಿದ್ದು ಅನ್ನೋ ರೀತಿಯಲ್ಲಿ ಅವರು ಆರೋಪ ಮಾಡಿದಾಗ ಅದಕ್ಕೂ ಕೂಡ ಜನರಿಂದ ತುಂಬ ವಿರೋಧ ಬಂತು. ಅವರು ಮಾಡಿದಂಥ ಮೂರು ಕ್ಯಾಪಿಟಲ್ ಸಿಟಿಗಳು ಏನಂತಂದರೆ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸೋತು ಹೋದರು. ಎಸ್ಪೆಷಲಿ ಅಮರಾವತಿಯಲ್ಲಿರುವಂಥ ರೈತರು ಇದರ ಬಗ್ಗೆ ತುಂಬ ಏನಂತಂದರೆ ವಿರೋಧ ವ್ಯಕ್ತಪಡಿಸಿದ್ರು. ಅವರಿಗೆ ಸಾಥಾಗಿ, ಅವರಿಗೆ ಧ್ವನಿಯಾಗಿ ತೆಲುಗು ದೇಶಂ ಪಾರ್ಟಿ ಎದ್ದು ನಿಂತಿದ್ದ ಕಾರಣಕ್ಕಾಗಿ ಅಲ್ಲಿನ ರಿಸಲ್ಟು ಈ ಥರ ಬಂತು ಅಂತ ಹೇಳ್ಬೋದು. ಅದೊಂದು ಲೆಕ್ಕಕ್ಕೆ ಕ್ಲೀನ್ ಸ್ವೀಪ್ ಅಂತಲೇ ಹೇಳ್ಬೋದು. ನೂರ ಎಪ್ಪತ್ತೈದು ಸೀಟ್ಗಳಲ್ಲಿ ವಿಧಾನಸಭಾ ಎಲೆಕ್ಷನ್ ವಿಧಾನಸಭಾ ಸೀಟ್ಗಳಿದ್ದಾವೆ. ಅದರಲ್ಲಿ ನೂರ ಅರವತ್ನಾಲ್ಕು ಸೀಟ್ಗಳನ್ನ ಎನ್ ಡಿ ಎ ಪಡೆದುಕೊಳ್ಳುತ್ತೆ. ಅದರಲ್ಲಿ ನೂರ ಮೂವತ್ತೈದು ಸೀಟ್ಗಳು ತೆಲುಗು ದೇಶಂ ಪಾರ್ಟಿಗೆ ಬರುತ್ತೆ. ನಾನು ಆಗಲೇ ಹೇಳಿದಂತೆ ಚಂದ್ರಬಾಬು ನಾಯ್ಡು ಅವರು ಈ ಎಲೆಕ್ಷನ್ ಕೊಂಡೋದಂಥ ರೀತಿ ಆ ರೀತಿಯಾಗಿತ್ತು. ಅದಲ್ಲದೆ ಈ ಈ ಒಂದು ವಿಧಾನಸಭಾ ಎಲೆಕ್ಷನ್ ರಿಸಲ್ಟು ಲೋಕಸಭಾ ಮೇಲೂ ಕೂಡ ಅಲ್ಪ ಸ್ವಲ್ಪ ಏನಂತಂದರೆ ಎಫೆಕ್ಟ್ ಬೀರಿಯೇ ಬೀರುತ್ತೆ. ಆ ಕಾರಣಕ್ಕಾಗಿ ಎನ್ ಡಿ ಅಲ್ಲಿ ಪ ಪಡೆದಂಥ ಸೀಟ್ಗಳು ಇಪ್ಪತ್ತೊಂದು, ಹದಿನಾರು ತೆಲುಗು ದೇಶಂ ಪಾರ್ಟಿ ಆದರೆ ಮೂರು ಬಿ ಜೆ ಪಿ ಮತ್ತು ಎರಡು ಜೆ ಎಸ್ ಪಿಗೆ ಸೇರಿದೆ. ಈ ಹದಿನಾರು ಸೀಟ್ಗಳ ಮೇಲೆ ಬಿ ಜೆ ಪಿ ಹಿಡಿತಾ ಇರುತ್ತೋ ಇಲ್ವೋ ಅನ್ನೋಂಥ ಒಂದು ಚರ್ಚೆ ಇದೆ. ಚಂದ್ರಬಾಬು ನಾಯ್ಡು ಯಾವಾಗಾದರೂ ಬಿಟ್ಟು ಹೋಗ್ಬೋದು ಮಾಡ್ಬೋದು ಅಂತ. ಅಕಸ್ಮಾತಾಗಿ ಚಂದ್ರಬಾಬು ನಾಯ್ಡು ಬಿಟ್ಟು ಹೋದರೆ ಅಲ್ಲಿ ವಿಧಾನಸಭಾ ಎಲೆಕ್ಷನಲ್ಲಿ ಅವ್ರು ಏನು ಹೇಳ್ಕೊಂಡ್ ಬಂದಿದ್ದಾರಲ್ಲ ಆ ಮಾತುಗಳಿಗೆ ಏನಂತಂದರೆ ನ್ಯಾಯ ಒದಗಿಸ್ಲಿಕ್ಕಾಗಲ್ಲ. ಮತ್ತೊಮ್ಮೆ ಜನ ಅವ್ರನ್ನ ಕೈ ಬಿಡ್ತಾರೆ, ಮತ್ತೊಮ್ಮೆ ಅವರು ಅಧಿಕಾರ ಕಳೆದುಕೊಳ್ಳುವಂಥ ಒಂದು ಸಾಧ್ಯತೆಗಳು ಜಾಸ್ತಿ. ಯಾಕಂದರೆ ಪವನ್ ಕಲ್ಯಾಣ್ ತೆಲುಗು ದೇಶಂ ಪಾರ್ಟಿಗಿಂತ ಜಾಸ್ತಿ ಏನಂತಾರೆ ಬಿ ಜೆ ಪಿ ಮೇಲೆ ಒಲವಿರೋದ್ರಿಂದ, ಹಿಂದುತ್ವದ ಒಂದು ಅಜೆಂಡಾದಿಂದ ಬಂದಿರೋದ್ರಿಂದ ಅಲ್ಲಿ ಏನಾದರೂ ಅಕಸ್ಮಾತಾಗಿ ತೆಲುಗು ದೇಶಂ ನಾನು ಏಕಮೇವಾದ್ವಿತೀಯವಾಗಿ ನಾನು ಗೆಲ್ತೇನೆ, ನೂರ ಮೂವತ್ತೈದು ಸೀಟ್ಗಳು ನನ್ನ ಹತ್ರ ಇದೆ, ನಾನು ವಿಧಾನಸಭೆ ಹೇಗೋ ಒಂದು ಮಾಡ್ಕೊಂಡು ಹೋಗ್ತೇನೆ, ಲೋಕಸಭೆಗೆ ನಾನು ಮತ್ತೊಂದು ಪಾರ್ಟಿಗೆ ಜಂಪ್ ಆಗ್ಬೋದು ಅಂತಾದರೆ ಅಗೇನ್ ಅದು ಹೋಗಿ ವೈ ಎಸ್ ಆರ್ ಕಾಂಗ್ರೆಸ್ಸಿಗೆ ಹೋಗಿ ಕೂಡುತ್ತೆ. ಮತ್ತೆ ಜನರಲ್ಲಿ ಏನಂತಂದರೆ ನಾವು ಯಾವ ಒಂದು ಉದ್ದೇಶದಿಂದ ಇವ್ರನ್ನ ಬೆಂಬಲಿಸಿದ್ವೋ ಆ ಉದ್ದೇಶವನ್ನು ಇವರು ಈಡೇರಿಸ್ತಿಲ್ಲ, ಹೋಗಿ ಮತ್ತೊಂದು ಪಾರ್ಟಿಗೆ ಸೇರ್ಕೊಳ್ತಿದ್ದಾರೆ. ಯಾವ ಯಾವ ಪಾರ್ಟಿ ಅಪೋಸಿಟ್ ಆಗಿ ಇವರು ಕ್ಯಾಂಪೇನ್ ಮಾಡಿದ್ರೆ ಅದೇ ಪಾರ್ಟಿಗೆ ಅದೇ ಪಾರ್ಟಿಗೆ ಹೋಗಿ ಸೇರ್ಕೊಳ್ತಿದ್ದಾರೆ ಅನ್ನುವಂಥ ಒಂದು ಅಭಿಪ್ರಾಯ ಮೂಡಿ ತೆಲುಗು ದೇಶಂ ಪಾರ್ಟಿಯ ಮೇಲೆ ಒಂದು ವಿಶ್ವಾಸವನ್ನು ಜನ ಕಳೆದುಕೊಳ್ತಾರೆ. ಹೀಗಾಗಿ ಈ ಒಂದು ನಿರ್ಧಾರಕ್ಕೆ ಅಂದರೆ ಹೋಗಿ ಅವರು ಇಂಡಿಯಾ ಒಕ್ಕೂಟಿಗೆ ಸೇರುವಂಥ ಒಂದು ನಿರ್ಧಾರವನ್ನು ಮಾಡಲಿಕ್ಕಿಲ್ಲ ಅನ್ನೋದು ಭಾಳ ಕಡಾಖಂಡಿತವಾಗಿ ಇಲ್ಲಿ ಹೇಳ್ಬೋದು. ಲೋಕಲ್ ಫ್ಯಾಕ್ಟರ್ಗಳು ತುಂಬ ಚರ್ಚೆ ಆಗಿರೋದ್ರಿಂದ ಮತ್ತು ತೆಲುಗು ದೇಶಂ ಪಾರ್ಟಿಯನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಮಾಡಿಕೊಂಡು ಹೋಗಿರೋದ್ರಿಂದ ಬಿ ಜೆ ಪಿ ಸಂಪೂರ್ಣವಾಗಿ ತೆಲುಗು ದೇಶಂ ಪಾರ್ಟಿಗೆ ಆ ಎಲೆಕ್ಷನ್ನ ಜವಾಬ್ದಾರಿ ನೀಡಿರೋದ್ರಿಂದ, ಅವರಿಗೆ ಲೋಕಲ್ ಫ್ಯಾಬ್ರಿಕ್ ಗೊತ್ತಿರೋದ್ರಿಂದ ಅಲ್ಲಿ ಬಿ ಜೆ ಪಿಗೆ ಅಥವಾ ಎನ್ ಡಿ ಎಗೆ ತುಂಬ ಲಾಭ ಆಯಿತು ಅಂತ ಹೇಳ್ಬೋದು. ಇನ್ನು ನಾವು ಇದರ ಒಂದು ಇನ್ನೊಂದು ಭಾಗವಾದಂಥ ತೆಲಂಗಾಣ, ಮುಂಚೆ ಎರಡು ಸೇರಿತ್ತು, ಆಮೇಲೆ ಡಿವೈಡ್ ಆಯಿತು. ತೆಲಂಗಾಣದಲ್ಲಿ ಫಿಫ್ಟಿ ಫಿಫ್ಟಿ ಸೀಟ್ಗಳು ಅಲ್ಲಿನ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಪಕ್ಷವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಅರ್ಧ ಸೀಟುಗಳು ಕಾಂಗ್ರೆಸ್ಗೆ, ಅರ್ಧ ಸೀಟುಗಳು ಬಿ ಜೆ ಪಿಗೆ ಬಂದಿದೆ, ಒಂದು A M A M I ಎಮ್ಗೆ ಬಂದಿದೆ. ಸೊ ಅಲ್ಲಿ ಕೂಡ ಏನಂತಂದರೆ ಬಿ ಜೆ ಪಿ ತನ್ನ ಪ್ರಬಲ ಪ್ರಾಬಲ್ಯವನ್ನು ಸಾಧಿಸಲಿಕ್ಕೆ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಇದಿಷ್ಟು ಆಂಧ್ರಪ್ರದೇಶ ಮತ್ತು ತೆಲಂಗಾಣ ಸೇರಿ ಆಯಿತು. ಒರಿಸ್ಸಾ ಮತ್ತು ಕರ್ನಾಟಕವನ್ನು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.